ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಿಂದ ಗ್ರಾಹಕರಿಗೆ ಸಂತಸ ಸುದ್ದಿ. ಗುತ್ತಿಗೆದಾರರಿಗೆ, ಪೇಂಟರ್ ಹಾಗೂ ಕಾರ್ಪೆಂಟರ್ಗೆ ಪೇಂಟುಗಳು ಮತ್ತು ಹಾರ್ಡ್ವೇರ್ನಲ್ಲಿ ಇ ಎಂ ಐ ಆಯ್ಕೆದೊಂದಿಗೆ ಸಾಲ ಸೌಲಭ್ಯ ಸಹ ಇರುತ್ತದೆ. ಇನ್ನು ವಿಜಯಲಕ್ಷ್ಮಿ ಸ್ಟೀಲ್ಸ್ ಅಂಗಡಿಯಲ್ಲಿ ಅತ್ಯುತ್ತಮ ಕಟ್ಟಡ ನಿರ್ಮಾಣ ಸಾಮಗ್ರಿಗಳಾದ UltraTech cement, Indus triple five ಮತ್ತು J S W primary steel ಮತ್ತು ಕಾಮಧೇನು ಟಿ ಎಂ ಟಿ ಕಂಬಿಗಳು, ಸುಪ್ರೀಂ ಮುಳ್ಳುತಂತಿಗಳು, ಆಸ್ಟ್ರಲ್ ಮತ್ತು ಆಶೀರ್ವಾದ್ ಪೈಪುಗಳು, ಏಷ್ಯನ್ ಮತ್ತು ನೆರೋಲ್ಯಾಕ್ ಹಾಗೂ ಆಸ್ಟ್ರೇಲಿಯನ್ ಪೇಂಟ್ಸ್ ಮತ್ತು green lamp plywood, hero Fevicol hardware fittings ಮತ್ತು ಎಲೆಕ್ಟ್ರಿಕಲ್ ಐಟಮ್ಸ್ಗಳು ಸಹ ದೊರೆಯುತ್ತದೆ. ಗ್ರಾಹಕರು ತಮ್ಮ ಕಟ್ಟಡಕ್ಕೆ ಬೇಕಾದ ಗುಣಮಟ್ಟದ ಸಾಮಗ್ರಿಗಳಿಗಾಗಿ ಒಮ್ಮೆ ಭೇಟಿ ಕೊಡಿ. ವಿಜಯಲಕ್ಷ್ಮಿ ಸ್ಟೀಲ್ಸ್, ಬೆಂಗಳೂರು ಜೋಡಿ ರಸ್ತೆ, K S R T C depot ಮುಂಭಾಗ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ಐದು ಒಂಬತ್ತು ಎರಡು ಸೊನ್ನೆ ಏಳು ಎರಡು ಐದು, ಒಂಬತ್ತು ಸೊನ್ನೆ ಆರು ಆರು ಎರಡು ಎರಡು ಆರು ಆರು ನಾಲ್ಕು ಎಂಟು. ಕೈವಾರ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಆಚರಣೆ. ಕೈವಾರ ತಾತಯ್ಯನವರು ಸಮಾಜ ಸುಧಾಕ ಸುಧಾರಕರಾಗಿದ್ದು, ಅವರು ತೋರಿದ ಮಾರ್ಗದಲ್ಲಿ ಪ್ರತಿಯೊಬ್ಬರೂ ಸಾಗಬೇಕಾಗಿದೆ. ಅವರು ರಚಿಸಿದ ಕಾಲಜ್ಞಾನದಲ್ಲಿ ಜಗತ್ತು ಅರಿಯಬೇಕಾದ ಅನೇಕ ಅಂಶಗಳಿವೆ. ಅವರ ತತ್ವ ತೋರಿದ ಮಾರ್ಗದರ್ಶನ ಪಾಲಿಸಿದರೆ ಎಲ್ಲೆಡೆ ಶಾಂತಿ ನೆಲೆಸುವುದರಲ್ಲಿ ಸಂಶಯವಿಲ್ಲವೆಂದು ಚಿಂತಾಮಣಿಯ ತಹಶೀಲ್ದಾರ್ ಸುದರ್ಶನ್ ಯಾದವ್ ಅಭಿಪ್ರಾಯಪಟ್ಟರು. ಅವರು ನಗರದ ಶ್ರೀ ನಾಗನಾಥೇಶ್ವರ ಸ್ವಾಮಿ ದೇವಾಲಯದ ಆವರಣದಲ್ಲಿ ಬಲಿಜ ಜನಾಂಗ ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ಕೈವಾರ ತಾತಯ್ಯನವರ ಇನ್ನೂರ ತೊಂಬತ್ತೊಂಬತ್ತನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಉದ್ಘಾಟನೆ ನೆರವೇರಿಸಿದ ನಂತರ ಮಾತನಾಡಿದ ಅವರು, ಕೈವಾರ ತಾತಯ್ಯ ಎಂದೇ ಪ್ರಸಿದ್ಧಿಯಾಗಿರುವ ಶ್ರೀ ಯೋಗಿನಾರಾಯಣ ಯತೀಂದ್ರರವರು ಪದ್ಯ, ಕೀರ್ತನೆ ಹಾಗೂ ಸ್ತೋತ್ರಗಳ ಮೂಲಕ ಸಾಹಿತ್ಯ ರೂಪದಲ್ಲಿ ಜನತೆಗೆ ತಿಳಿಸಿಕೊಟ್ಟ ಮಹಾನ್ ಯೋಗಿ. ಪ್ರಪಂಚದಲ್ಲಿಯೇ ಮುಂದೊಂದು ದಿನ ನಡೆಯಬಹುದಾದ ಪಾಪಕೃತ್ಯಗಳ ಪ್ರಾಬಲ್ಯ, ಪ್ರಳಯ, ಸಂಪತ್ತಿನ ವಿನಾಶ, ಘೋರ ವೈಪರೀತ್ಯಗಳು, ಭ್ರಷ್ಟಾಚಾರ, ದೌರ್ಜನ್ಯ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕವಾಗಿ ನಡೆಯುವ ಅನ್ಯಾಯದ ಘಟನೆಯನ್ನು ಶ್ರೀ ಯೋಗಿನಾರಾಯಣ ಯತೀಂದ್ರರು ಕ ತಮ್ಮ ಕಾಲಜ್ಞಾನದಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಅನೇಕ ಪವಾಡಗಳನ್ನು ಮಾಡಿದ್ದಾರೆ ಎಂದು ಸ್ಮರಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ಬಲಿಜ ಜನಾಂಗದ ವಿದ್ಯಾರ್ಥಿಗಳಿಗೆ ಆತ್ಮೀಯವಾಗಿ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮಹಿಳಾ ಭಜನಾ ಮಂಡಳಿಗಳಿಂದ ಭಕ್ತಿಗೀತೆಗಳ ಗಾಯನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಲಿಜ ಸಂಘದ ತಾಲೂಕು ಅಧ್ಯಕ್ಷರಾದ ಮುರುಗಮಲ್ಲ ಲಕ್ಷ್ಮೀನಾರಾಯಣ ರೆಡ್ಡಿ, ಉಪಾಧ್ಯಕ್ಷರಾದ ಮಧು, ಖಜಾಂಚಿ ಕಾಗತಿ ಚಲಂ, ಗೌರವ ಅಧ್ಯಕ್ಷರ ಶ್ರೀನಿವಾಸ್, ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಉಪ ತಹಶೀಲ್ದಾರ್ ಮೋಹನ್, ಜನಾಂಗದ ಮುಖಂಡರಾದ ಕುಂಟಿಗಡ್ಡೆ ಲಕ್ಷ್ಮಣ್, ಕುಂಟಿಗಡ್ಡೆ ಶಿವಣ್ಣ, ಟೊಮೆಟೊ ವ್ಯಾಪಾರಿ ಉರುವಡೆ ಕೃಷ್ಣಪ್ಪ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅಧ್ಯಕ್ಷರಾದ ಅಶೋಕ್ ಕುಮಾರ್, ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್, ನಗರಸಭಾ ಸದಸ್ಯರಾದ Rajachari, Kalavati Anjappa, R M J Srinivas, Kaivara Srinivas, ಕಸಾಪ ತಾಲೂಕು ಅಧ್ಯಕ್ಷ ಶ್ರೀನಿವಾಸ್, ಗುತ್ತಿಗೆದಾರ ಮುರಳಿ, ನಗರಸಭೆ ಆರೋಗ್ಯಾಧಿಕಾರಿ ಆರ್ತಿ ಸೇರಿದಂತೆ ಮತ್ತಿತರ ಗಣ್ಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಓಂ ಶಾಂತಿ ಶಾಂತಿ ಶಾಂತಿ.
ಆದಿ ನೋಡುತ್ತ ಪಟ್ಟಣಕ್ಕೆ ಆದಿ ನೋಡುತ್ತಲಿದೆ ದಯವಿಟ್ಟು ಸಲಹೋ ಸಿಕ್ಕಿದೆನು ಇನ್ನಾರು ಗತಿಯೆನಗೆ ಬಿಡಿಸಯ್ಯ ಭವಬಂಧ ಎನ್ನೊಡೆಯ. ಗೋವಿಂದ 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 ಬಿಡಿಸಯ್ಯ ಭವಬಂಧ ಎನ್ನೊಡೆಯ ಗೋವಿಂದ ಬಾರಯ್ಯ ಗೋವಿಂದ ಬಂಧಕವ ಬಿಡಿಸೋ ದೇಹವೆಂಬುವ ಬಂಡಿ ಎಳೆದು ಬಳಲಿದೆನೋ ಬಾರಯ್ಯ ಗೋವಿಂದ. ಇನ್ನು ಜನ್ಮವು ಸಾಕು ಇದನ್ನು ಅರ್ಪಿಸಬೇಕು ಮನ್ಮಥನ ಕಾಣಲಿದು ಮರಳು ಮಾಡಿ ಇನ್ನು ಜನ್ಮವು ಸಾಕು ಇದನ್ನು. ಶಂಕರ ರಾಣಿ ಕೇಮಮ್ಮ ಗಂಗಾ ಭವಾನಿ ಕನ್ನಡದಲ್ಲಿ.
ಮತ್ತೆ ರೋಹಿತ್ ವೈ,
ಒಬ್ಬರಿಗೊಬ್ಬರು ಕೂರಿಸ್ಬಿಡಿ ಹೋಗ್ಲಿ.
ರೋಹಿತ್ ವೈ ಮತ್ತೆ ಆಗಮಿಸಬೇಕು ಅಂತ ಹೇಳ್ಬಿಟ್ಟು ನಿಮ್ಮಲ್ಲಿ ಮನವಿ.
ಅಡ್ಡ ಬರ್ತಾ ಇದೆ ಸರ್. ಚೇರ್ ಮೇಲೆ ಕೂರಿಸ್ಬಿಡಿ ಸರ್. ಏ, ಹಿಂದೆ ಹೋಗ್ಬೇಡಪ್ಪ, ಹಿಂದಕ್ಕೆ ಹೋಗ್ಬೇಡ, ಹಿಂದಕ್ಕೆ ಹೋಗ್ಬೇಡ.
ಪುನೀತ್ ರಾಜ್ದು
ಸಮಯ ಇಲ್ಲಿ ನೋಡಿ ಸಮಯ. ಇದೇನಪ್ಪ ಇದೆ?
ಎರಡನೇ ಪಿ ಯು ಸಿಯಲ್ಲಿ ಮತ್ತೆ ಉನ್ನತ ವ್ಯಾಸಂಗದಲ್ಲಿ ಹೀಗೆ ತಾವು ಉತ್ತಮ ಅಂಕಗಳನ್ನು ಪಡೆದು ತಮ್ಮ ಕುಟುಂಬಕ್ಕೆ ಮತ್ತೆ ತಮ್ಮ ಗ್ರಾಮಕ್ಕೆ ಒಂದು ಒಳ್ಳೆಯ ಹೆಸರನ್ನ ತರಬೇಕು.
ಕಲ್ಯಾಣ್
ತನ್ನ ಮೂಲಕ ಬಲಿಜ ಸಮುದಾಯಕ್ಕೆ ನೀವು ಮಾದರಿ ಆಗ್ಬೇಕು.
ಕೊಟ್ಬಿಡಿ ಇಚ್ಚನ ಫಸ್ಟ್ ಇಚ್ಚನ ಅಂತ ಅಂತ ಇಸ್ಬಿಡಿ. ಯಾಣ ಪೆನ್ ಒದ್ದು ಇಲ್ಲ. ಕಲ್ಯಾಣ್ ಏನಕ್ಕೆ ನಾನು ಏನಕ್ಕೆ వచ్చಾರ ಬೊಮ್ಮ ಹಿಂದೆ ಬೊಮ್ಮ. ಏ, ಇಲ್ಲಿ ನೋಡಲ್ಲ ಮರಿ. ಆನಂದ್ ಸರ್ ಇಲ್ಲಿ ಇಲ್ಲ.
ಅಣ್ಣ, ಸ್ವಲ್ಪ ಮೇಲೆ ಎತ್ಕೊಳ್ಳಿ. ಹಾಂ, ಇರ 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 ಇರೋಣ ಇರೋಣ ಹಂಗೆ.
ಇವರವರು ಹಾಗೂ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರಾದಂತಹ ಕೂಡ ಎಲ್ಲ ವಿಚಾರಗಳನ್ನ ಸವಿಸ್ತಾರವಾಗಿ ತಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ಸಮಾಜದಲ್ಲಿ ಯಾರ ಹಿರಿಯರನ್ನ ಯಾರನ್ನೇ ನೀವು ಕೂಡ ಮಾತಾಡಿದ್ರು ಕೂಡ ಮೊಟ್ಟ ಮೊದಲನೇದಾಗಿ ಹೇಳುವಂಥ ವಿಚಾರ ಏನಂತಂದರೆ, ಈಗಿನ ಸಮಾಜದಲ್ಲಿ ವ್ಯಾಲ್ಯೂಸ್ ಕಮ್ಮಿ ಆಗಿದೆ, ಮೌಲ್ಯಗಳು ಕಮ್ಮಿ ಆಗ್ತಾ ಇದೆ ಅನ್ನುವಂಥ ಮಾತನ್ನ ಹೇಳ್ತಾರೆ. ನಾವು ಕೈವಾರ ತಾತಯ್ಯನವ್ರನ್ನ ಮಾತಾಡಬೇಕಾದ್ರೆ ಅವ್ರೇನೋ ನಮ್ಮ ನಿಜವಾಗ್ಲೂ ನಮ್ಮ ತಾತನವರು ಅನ್ನೋ ಥರ ಮಾತಾಡ್ತೀವಿ. ಯಾಕೆ ಅಂತಂದರೆ ಪವಾಡ ಪುರುಷರು ಹಾಗೂ ಕಾಲಜ್ಞಾನಿಗಳು, ಈ ಎರಡು ಪದಗಳು ತುಂಬ ಶ್ರೇಷ್ಠವಾದಂಥ ಪದಗಳು. ಈ ಪದಗಳನ್ನ ಬಳಸಬೇಕಂದ್ರೆ ಅತ್ಯಂತ ಶ್ರೇಷ್ಠರಾದವ್ರಿಗೆ ಮಾತ್ರ ಬಳಸಲಿಕ್ಕೆ ಸಾಧ್ಯ. ಅಂತ ಎರಡು ಪದಗಳನ್ನ ಬಳಸ್ತಾ ಇದೀವಿ ನಾವು ನಮ್ಮ ಕೈವಾರ ತಾತಯ್ಯನವ್ರ ಬಗ್ಗೆ ಮಾತಾಡಲಿಕ್ಕೆ, ಕಾಲಜ್ಞಾನಿಗಳು ಹಾಗೂ ಪವಾಡ ಪುರುಷರು ಅಂತ. ಈಗಾಗಲೇ ಇಲ್ಲಿ ಹಲವಾರು ಜನ ಮಕ್ಕಳು ಕೂಡ ಸೇರಿದ್ದೀರಾ. ಇಲ್ಲಿರುವಂಥ ತಂದೆ ತಾಯಿಗಳಿಗೆ ನನ್ನ ವಿನಂತಿ ಏನಂತಂದರೆ, ದಯವಿಟ್ಟು ಮಕ್ಕಳಿಗೆ ನೀವು ಆಸ್ತಿ ಸಂಪತ್ತು ಎಲ್ಲ ಮಾಡಿಕೊಡೋ ಅವಶ್ಯಕತೆ ಇಲ್ಲ. ನಿಮ್ಮ ಮಕ್ಕಳು ಬುದ್ಧಿವಂತರಾದರೆ, ನಿಮ್ಮ ಮಕ್ಕಳ ಗುಣ ನಡತೆ ಎಲ್ಲ ಕರೆಕ್ಟ್ ಆಗಿದ್ದರೆ ಅವರೇ ಮಕ್ಕಳು ನಿಮಗೆ ಆಸ್ತಿಗಳಾಗ್ತಾರೆ, ಅವರೇ ನಿಮಗೆಲ್ಲ ಸಂಪಾದನೆ ಮಾಡಿಕೊಡ್ತಾರೆ. ಆದ್ದರಿಂದ ಯಾರೋ ನನಗೆ ಈ ಥರ ಸಮಾಜದಲ್ಲಿ ಮಾತಾಡ್ಬೇಕಾದ್ರೆ ಹಿರಿಯರು ಯಾರೋ ಒಬ್ರು ಹೇಳಿದ್ರು, ಅವ್ರ ಮಕ್ಕಳು ಬುದ್ಧಿವಂತರಾದರೆ ನೀವು ಆಸ್ತಿ ಸಂಪಾದನೆ ಮಾಡೋ ಅವಶ್ಯಕತೆ ಇಲ್ಲ, ಅವ್ರ ಮಕ್ಕಳು ಬುದ್ಧಿವಂತರಾಗದೇ ಇದ್ದರೆ ನೀವೆಷ್ಟು ಆಸ್ತಿ ಸಂಪಾದನೆ ಮಾಡಿದ್ರೂ ಪ್ರಯೋಜನ ಇಲ್ಲ ಅಂತ ಹೇಳಿದ್ರು. ಅದೇ ರೀತಿ ಈಗೆಲ್ಲ ಮಕ್ಕಳು ಇಲ್ಲಿ ಸೇರಿದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತಾತಯ್ಯನವರ ಏನು ಹಿತನುಡಿಗಳಿತ್ತು, ಸಮಾಜದಲ್ಲಿ ನಾವು ಯಾವ ರೀತಿ ಬದುಕಬೇಕು, ಅಂಕು ಡೊಂಕುಗಳನ್ನ ತಿದ್ದುವಂಥ ಏನು ಮಾತುಗಳಿತ್ತು, ಈ ಮಾತುಗಳನ್ನೆಲ್ಲನೂ ಕೂಡ ಅವ್ರಿಗೆ ತಿಳಿಸ್ಬೇಕು. ಯಾಕಂದರೆ ಮುಂದಿನ ಪೀಳಿಗೆಗೆ ಹಿಂದಿನ ಪೀಳಿಗೆಗೆ ಇಲ್ಲಿರುವಂಥವರೇ ಒಂದು ಕೊಂಡಿಯಾಗಿರ್ತೀರ. ಹಿಂದಿನ ಜ್ಞಾನವನ್ನು ಮುಂದಿನ ಪೀಳಿಗೆಗೆ ಸಲ್ಲಿಸುವಂಥ ಅಥವಾ ತಲುಪಿಸುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ. ಕೊನೆಯದಾಗಿ ಒಂದು ಸರ್ವಜ್ಞನ ಒಂದು ಹಿತನುಡಿ ಹೇಳ್ಬಿಟ್ಟು ನನ್ನ ಮಾತನ್ನ ಮುಗಿಸ್ತೀನಿ. ಒಡಲೊಡಗಿದ ವಿದ್ಯೆ ಒಡಗೂಡಿ ಬರುತ್ತಿರಲು ಕಳ್ಳರು ನೃಪತರನ್ನು ಪಡೆಯರೆಂತಂದ ಸರ್ವಜ್ಞ ಅಂತ ಒಂದು ಮಾತಿದೆ. ಇದರ ಅರ್ಥ ಏನಂತಂದರೆ, ನಿಮ್ಮ ಹತ್ರ ಆಸ್ತಿ, ನಿಮ್ಮ ಹತ್ರ ಸಂಪತ್ತು, ನಿಮ್ಮ ಹತ್ರ ಇರುವಂಥ ಮನೆ, ನಿಮ್ಮ ಹತ್ರ ಇರುವಂಥ ಧನ, ಈ ಎಲ್ಲದನ್ನು ಕೂಡ ಕಳ್ಳರು ಕಿತ್ಕೊಂಡು ಹೋಗ್ಬೋದು, ಅಥವಾ ರಾಜ ನಿಮ್ಮನ್ನು ನಿಮ್ಮ ಹತ್ರ ಇರುವಂಥದ್ದನ್ನೆಲ್ಲವನ್ನು ವಾಪಸ್ ಪಡ್ಕೋಬೋದು. ಆದರೆ ನಿಮ್ಮ ಹತ್ರ ಯಾವತ್ತೂ ಅಷ್ಟೇ ಕಿತ್ಕೊಳ್ಳೋಕ್ಕಾಗದೇ ಇರುವಂಥ ಒಂದೇ ಒಂದು ಸಂಪತ್ತು ಏನು ಅಂತಂದರೆ ಜ್ಞಾನ.
ಕೈವಾರ ತಾತಯ್ಯನವರು ಕಾಲಜ್ಞಾನಿಗಳು, ಅದು ನಮ್ಮ ತಾಲೂಕಿನವರೇ ಆಗಿರ್ತಕ್ಕಂಥ ತಾತಯ್ಯನವರ ಜನ್ಮದಿನ ಶುಭಾಶಯಗಳನ್ನು ತಿಳಿಸ್ತಾ, ಯಾವುದೇ ಒಂದು ಮರ ಫಲ ಕೊಡಬೇಕು ಅಂತಂದರೆ ತಾನು ಫಲನ ಉಣ್ಣೋದಿಲ್ಲ. ಒಂದು ನದಿ ನೀರು ಕೊಡಬೇಕು ಅಂತಂದರೆ ಆ ನದಿ ನೀರು ಕುಡಿಯೋದಿಲ್ಲ, ಬೇರೆಯವ್ರಿಗಾಗಿ ಕೊಡ್ತದೆ. ಅದೇ ರೀತಿ ಒಂದು ಹಸು ಹಾಲು ಕೊಡ್ತದೆ ಅಂತಂದರೆ ಅದು ತನಗಾಗಿ ಅಲ್ಲ, ಜನರಿಗಾಗಿ ಅಥವಾ ಬೇರೆಯವ್ರಿಗಾಗಿ. ಈ ಥರ ಪರರ ಉಪಕಾರಕ್ಕಾಗಿಯೇ ಇರ್ತಕ್ಕಂಥದ್ದು ಇವೆಲ್ಲ ಅಂತಂದರೆ ಅದರಲ್ಲಿ ತಾತಯ್ಯನವರು ಒಬ್ಬರು. ಸೊ ನಾನು ಹೆಚ್ಚಾಗಿ ಹೇಳೋದಕ್ಕಿಂತನೂ ಜನಗಳನ್ನ ಇತ್ತೀಚೆಗೆ ಬೆಳೆದು ಬಂದಿರತಕ್ಕಂಥ ಒಂದು ನೋಡ್ತಾ ಇದ್ರೆ ನೂರ ನಲ್ವತ್ತು ಕೋಟಿ ಜನಸಂಖ್ಯೆ. ಅನೇಕ ಮಹಾನುಭಾವರು ಹುಟ್ಟಿ ಸತ್ತಿದ್ದಾರೆ, ಅನೇಕ ತತ್ವಗಳನ್ನು ಹೇಳಿದ್ದಾರೆ, ಆದರೆ ಇದುವರೆಗೂ ನಾವು ತಿದ್ದುಕೊಂಡಿಲ್ಲ. ಅದಕ್ಕೆ ಬಸವಣ್ಣವರು ಒಂದು ಕಡೆ ಹೇಳ್ತಾರೆ, ಲೋಕದ ಡೊಂಕು ನೀವೇಕೆ ತಿದ್ದುವರಿ, ನಿಮ್ಮ ನಿಮ್ಮ ತನವ ಸಂತೈಸ್ಕೊಳ್ಳಿ, ನಿಮ್ಮ ನಿಮ್ಮ ಮನವ ಸಂತೈಸ್ಕೊಳ್ಳಿ ಅಂತ ಬಸವಣ್ಣವರು ಹೇಳಿದ್ರೆ, ನಮ್ಮ ಡಿ ವಿ ಜಿ ಅವರು ಒಂದು ಕಡೆ ಹೇಳ್ತಾರೆ, ತಿದ್ದಿಕೊಳ್ಳ ನಿನ್ನ ನೀಂ ಜಗವ ತಿದ್ದುವುದಿರಲಿ, ತಿದ್ದಿಕೆಗೆ ಒಂದು ಮಿತಿಯುಂಟು ಮರೆಯದಿರು, ಉದ್ದ ನೀಂ ಬೆರಳೆಣಿತು ಬೆಳೆದೆಯ ಸಾಮಿಂದು ಸ್ಪರ್ಧೆಯೇ ತ್ರಿವಿಕ್ರಮಗೆ ಮಂಕುತಿಮ್ಮ ಅಂತ ಡಾಕ್ಟರ್ ಡಿ ವಿ ಗುಂಡಪ್ಪನವರು ಒಂದು ಕಡೆ ಹೇಳ್ತಾರೆ. ಅಂದ್ರೆ ಆ ತ್ರಿವಿಕ್ರಮ ಅಂತಂದ್ರೆ ಶ್ರೀ ಮಹಾವಿಷ್ಣು ಒಂದು ಅವತಾರ ತಾಳಿ ಆಗಿನಿಂದ ಈಗಿನವರೆಗೂ ಅದೇ ಡಿ ವಿ ಜಿ ಅವರು ಇನ್ನೊಂದು ಕಡೆ ಹೇಳ್ತಾರೆ, ಮರಳ ಮುನಿಯನ ಕಗ್ಗದಲ್ಲಿ ಒಂದು ಕಡೆ ಹೇಳ್ತಾರೆ, ಲೋಕ ಲೋಕವನ್ನು ತಿದ್ದಲಿಕ್ಕೆ ಹೊರಟು ಗೆದ್ದವರು ಯಾರು? ಯಾರು ಗೆದ್ದಿದ್ದಾರೆ? ಕಾಕುತ್ಸನೇ, ಶ್ರೀಕೃಷ್ಣನೇ, ಬುದ್ಧನೇ, ಮಹಾವೀರರೇ, ಸಾಕ್ರಟೀಸೇ, ಯೇಸುವೆ, ಮಹಮ್ಮದ್ ಪೈಗಂಬರೇ? ಯಾರು ಇದುವರೆಗೂ ತಿದ್ದಕ್ಕಾಗಿಲ್ಲ ಜನಗಳನ್ನ. ಅಂದ್ರೆ ನಿಮ್ಮನ್ನು ನೀನು ತಿದ್ದುಕೊಂಡು ನಡಿ, ಅರ್ಥ ಮಾಡ್ಕೊಳ್ಳಿ ಅಂತೇಳಿ ಹೇಳ್ತಾರೆ. ಸೊ ಇದನ್ನ ನಾವು ಬಹಳಷ್ಟು ಅರ್ಥ ಮಾಡ್ಕೋಬೇಕು. ಈಗಿನ ಪರಿಸ್ಥಿತಿ ಏನಿದೆ, ನಾವು ಯಾಕೆ ಈ ರೀತಿ ಆ, ಒಂದು ಅಸೂಯೆ ಹೊಟ್ಟೆ ಕಿಚ್ಚನ್ನು ಪಡ್ತಾ ಇದೀವಿ ಬೇರೆಯವ್ರನ್ನ ಕಂಡ್ರೆ. ಸೊ ಇದನ್ನು ಮಾಡ್ಕೊಂಡು ಜೀವನದಲ್ಲಿ ನಾವು ಮುಂದೆ ಸಾಗಬೇಕು ಅಂತ ಹೇಳ್ತಾ ಕೈವಾರ ತಾತಯ್ಯನವ್ರು ಹೇಳ್ತಾರೆ, ಬದುಕೆಲ್ಲ ಇಷ್ಟೇ, ನಾವು ನೆಮ್ಮದಿಯಾಗಿ ಬದುಕಬೇಕು ಅಂತ ಹೇಳ್ತಾರೆ. ನಮ್ಮ ಬದುಕೋ ಒಂದು ಹಾದಿಯಲ್ಲಿ ಅನೇಕ ಕಷ್ಟ ನಷ್ಟಗಳು ಬರ್ತಾ ಇರ್ತವೆ, ಅಲ್ಲಲ್ಲಲ್ಲಿ ಸುಖ ಕಾಣಿಸ್ತಾ ಇರ್ತದೆ, ಅದರಲ್ಲೇ ನೆಮ್ಮದಿ ಕಂಡ್ಕೋಬೇಕು ಅಂತೇಳಿ. ಸೊ ಅದರಲ್ಲಿ ಒಂದು ಏನೇ ಇರಲಿ ಜಗತ್ತಿನಲ್ಲಿ ನಗನಗ್ತಾ ಬಾಳು, ಸಾಯೋವರೆಗೂ ನಗನಗ್ತಾನೆ ಇರಬೇಕು ಅಂತ ಹೇಳ್ತಾರೆ. ನಮ್ಮ ಆ ಭೂಮಿಗೆ ಬರ್ತಾ ಬರ್ತೀವಲ್ಲ ನಾವು, ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ, ಒದ್ದಾಟ ಗುದ್ದಾಟ ಬಾಳೆಲ್ಲವಾಯಿತು, ಗದ್ದಲವು ಬಿಡಲು ಕಡೆದಿನ ಮಾನವಾದೀತೆ, ನಿದ್ದೆ ಒಳು ಸಾವು ಪಡೆ ಮಂಕುತಿಮ್ಮ ಅಂತೇಳಿ. ಸಾವು ಹೆಂಗ್ ಬರ್ಬೇಕು ಅಂತಂದ್ರೆ ನಮಗೆ ನಿದ್ದೆ ಮಾಡ್ತಾ ಮಾಡ್ತಾ ಸಾವು ಬರ್ಬೇಕಂತ, ಅದು ಒಳ್ಳೆ ಸಾವು. ಹುಟ್ಟಿದಾಗ್ಲಿಂದ ಭೂಮಿಗೆ ಬಂದ್ ಬಂದಾಗ್ಲಿಂದ ಹಿಡಿದು ನಾವು ಸದ್ದು ಮಾಡದೆ ನೀನು ಜಗಕ್ಕೆ ಬಂದವನಲ್ಲ ಅಂತಂದ್ರೆ, ಜಗತ್ತಿಗೆ ನೀನು ಬರಬೇಕು ಅಂತಂದ್ರೆ ಸದ್ದು ಮಾಡ್ಕೊಂಡೆ ಅಯ್ಯೋ ಅಂತ ಕಿರ್ಚಾಡ್ಕೊಂಡೆ ಮಗು ಹುಟ್ಟಿದ ತಕ್ಷಣ ಹತ್ಕೊಂಡು ಬರೋದು, ಆವಾಗ್ಲಿಂದ ಸ್ಟಾರ್ಟು ನಮ್ಮ ಜೀವನ. ನಾವೇನ್ ಮಾಡ್ಬೇಕು, ನಮ್ಮ ಮಕ್ಕಳಿಗೇನ್ ಮಾಡ್ಬೇಕು, ನಮ್ಮ ಮೊಮ್ಮಕ್ಕಳಿಗೆ ಏನ್ ಮಾಡ್ಬೇಕು, ಇದೇ ಒದ್ದಾಡ್ತಾನೆ ಇರ್ತೀವಿ. ಕಡೆಯಲ್ಲಿ ಯಾವಾಗ ಹಾಸ್ಪಿಟ್ಲಲ್ಲಿ ಎಲ್ಲೋ ಕೊನೆಯುಸಿರು ಎಳೆಯಬೇಕಾದ್ರೂ ಅಯ್ಯೋ ನನ್ನ ಮಕ್ಕಳೇನಾದ್ರು, ನಮ್ಮ ಮೊಮ್ಮಕ್ಕಳೇನಾದ್ರು, ನಮ್ಮ ಹೆಂಡತಿ ಏನಾದ್ರು, ಇವೇ ಒದ್ದಾಡ್ಕೊಂಡೇ ಇರ್ತೀವಿ. ಇದು ಜೀವನ, ಇದು ಜೀವನ ಅಲ್ಲ. ಬದುಕಬೇಕು ಅಂತಂದ್ರೆ ನಗನಗ್ತಾ ಬದುಕಬೇಕು ಅಂತಾರೆ. ಅದಕ್ಕೆ ನಗುವು ಸಹಜದ ಧರ್ಮ, ನಗಿಸುವುದು ಪರಧರ್ಮ, ನಗುವ ಕೇಳುತ್ತ ನಗುವುದು ಅತಿಶಯದ ಧರ್ಮ, ನಗುವ ನಗಿಸುತ್ತ ನಗಿಸಿ ನಗುತ್ತ ಬಾಳುವವರವ ಮಿಗಿ ನೀನು ಬೇಡಿಕೊಳ್ಳೋ ಮಂಕುತಿಮ್ಮ ಅಂತ ಹೇಳ್ತಾರೆ. ಡಿ ವಿ ಜಿ.
ಸೊ ಅದೇ ಲಾಸ್ಟಲ್ಲಿ ಒಂದು ತಾತಯ್ಯನವರು ಒಂದು ಕಡೆ ಹೇಳ್ತಾರೆ, ప్రాణమెవ్వరి సొమ్ము పోనీక బిగపట్ట, ధనము ఎవ్వరి సొమ్ము దాచిపెట్ట, దేవుడెవ్వరి సొమ్ము ధరనిండయుండరా నాద ಬ್ರಹ್ಮಾನಂದ ನಾರಾಯಣ ಅಂತ ಹೇಳ್ತಾರೆ. ಅಂದ್ರೆ ನೀವು ಪ್ರಾಣ ಹೋಗ್ಬೇಕು ಅಂತ ಸಂದರ್ಭದಲ್ಲಿ ಏನಾರ ಇದ್ದಾಗ ನೀವು ಎಲ್ಲೇ ಅಡ್ಕೊಂಡಿದ್ರು ನಿಮ್ಮನ್ನು ಬಿಡೋದಿಲ್ಲ ಅಂತೇಳಿ. ದುಡ್ಡು ನೀವು ಎಷ್ಟೇ ಸಂಪತ್ತನ್ನು ಗಳಿಸಿದ್ರು, ನೀವು ಎಲ್ಲೇ ತಿಜೋರಿಯಲ್ಲಿ ಇಟ್ರು ಅದು ಹೋಗಬೇಕಾದ ಸಮಯದಲ್ಲಿ ಅದು ಹೊರಟೋಗುತ್ತೆ.